ನಿಮ್ಮದು
ಸರ್, ಮಧ್ಯೆ ಗಿಡ ಎಲ್ಲ ಒಂಥರ ಸುಳಿ ಇದು ರೋಗ, ಇಡ್ಮುಂಡಿ ರೋಗ ತುಂಬ ಇತ್ತು ಇದರಲ್ಲಿ.
ಇಡ್ಮುಂಡ್ಗಿ ರೋಗ, ಎಲೆ ಚುಕ್ಕಿ ರೋಗನೂ ಕೂಡ ಇತ್ತು.
ತುಂಬ ಇತ್ತು, ತುಂಬ ಇತ್ತು ಇಡ್ಮುಂಡಿ ರೋಗ.
ಮತ್ತೆ ಗೊನೆಗಳು ನಿಲ್ತಿದ್ವಾ?
ಗೊನೆ ಮಾತ್ರ ಅರಳು ಒಂದು ಕತ್ತಿತ್ತಿಲ್ಲ.
ಹಾಂ
ಹಂಗಾಗಿ ಎಲ್ಲ 90 10 ಭಾಗನೂ ಅರಳು ಅರಳು ಇದಿರ್ಲಿಲ್ಲ ಅರಳು.
ಹಾಂ
ಇದು 80 ಭಾಗ ನಮ್ಮ ತೋಟ ಅರಳು ಕಚ್ಚಿದೆ.
ಈ ಗಿಡ ನೋಡ್ಬೋದು ವೀಕ್ಷಕರೇ. ಯಾಕೆಂತಂದ್ರೆ ನಾವು ಚಾಲೆಂಜ್ ಮಾಡ್ತಾ ಇರ್ತೀವಿ ಪ್ರತಿ ಬಾರಿನೂ, ಚಾಲೆಂಜ್ ಚಾಲೆಂಜ್ ಚಾಲೆಂಜ್. ಯಾಕೆಂತಂದ್ರೆ ಗಿಡ ಬರೀ ಹಸ್ರಾಗಿರ್ಲಿ, ಒಳಗಡೆಯಿಂದ ಬರುತ್ತೆ, ಹುಳ ಮೇಯ್ತಾ ಇರುತ್ತೆ, ನಮ್ದು ಕೊಟ್ಟಾಗ ಡೆವಲಪ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತಾ.
ಅಡ್ಕ ತೋಟ ನೋಡಕ್ಕೆ ಒಂದು ಖುಷಿ ಆಯ್ತದ ಈಗ.
ಹಾಂ, ಮೊದ್ಲಿಗೆ ಹೇಗಿತ್ತು ಎಲ್ಲ?
ಹಾಂ,
ಕೆಂಚೊಡಿತಿತ್ತಾ?
ಎಲ್ಲ ಕೆಂಚು ಬಂದಿತ್ತು. ಮತ್ತೆ ಈ ಗಿಡ ಒಂದು ಇಲ್ಲಿ ಇದಿರ್ಲಿಲ್ಲ. ಈ ಗಿಡ ಮೋಪ್ ಏನು ಬಂದಿದೆ ಈಗೀಗ, ಆ ಮೋಪ್ ಇರಲಿಲ್ಲ.
ಹಾಂ ಹಾಂ
ಈಗ ಎಲ್ಲ 90% ಒಂಬಳೆ ಎಲ್ಲ ಗರ್ಭ ಕಚ್ಚಿದೆ.
ಹಾಂ.
ಕೆಮಿಕಲ್ ಉಪಯೋಗ ಸರ್, ಎಷ್ಟು ಏನು 1 ಎಕರೆ ಕೊಡ್ತೇವೆ, ಎಷ್ಟು ನಮ್ದು 5 ಎಕರೆ ತೋಟ, 5 ಎಕರೆ ತೋಟಕ್ಕೂ ಕೊಡ್ಬೇಕು ಅನ್ಕೊಂಡ್ಬಿಟ್ಟಿದ್ದೀನಿ.
ಈಗ ಆ ರೀತಿ ಭಾವನೆ ಬಂದಿದೆ ಈಗ ನಿಮಗೆ.
ಹೌದು ಸರ್, ಹೌದು ಹೌದು
ಕೆಮಿಕಲ್ಗಿಂತ ದುಡ್ಡು ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ಸರ್?
ಸರ್. ಕೆಮಿಕಲ್ಗಿಂತ ತುಂಬ ಪರ್ಸೆಂಟ್ ನಮ್ಮ ಗೋಡನಲ್ಲಿ ಬರೋ ಗೊಬ್ಬರನೇ ಇತ್ತು, ಈ ಗೊಬ್ಬರ ಇಲ್ಲ, ಒಂದೇ ಫಸ್ಟ್ ಅರ್ಥ ಅಷ್ಟೇ ಅಂತ ಕೊಟ್ಟಿಲ್ಲ. ಅಡಿಕೆ ಕೊಟ್ಟಿದ್ದು, ತೆಂಗುನು ಸುಧಾ ಹಾಕೊಂಡು ತೆಂಗು ಸುಧಾ ಅರಳುವುದ್ರಿಲ್ಲ. ಕಾಯಿ ಸೈನಿಂಗ್ ಚೆನ್ನಾಗಿದೆ ಎಳ್ನೀರು.
ನಮಸ್ತೆ ಅವರೇ.
ಸರ್ ನಮಸ್ತೆ ಸರ್.
ತಮ್ಮ ಹೆಸರು, ಊರು ಎಲ್ಲನೂ ಹೇಳಿ.
ಸರ್ ಬಾಲರಾಜು, ಹುಣಸೂರು ತಾಲೂಕು, ಬಿಳಿಕೆರೆ ಹೋಬಳಿ, ಮಾರನಹಳ್ಳಿ.
ಹಾಂ, ಮಾರ್ನಳ್ಳಿ.
ಮಾರನಹಳ್ಳಿ
ಸರ್, ತಮ್ದು ಏನಾಗಿತ್ತು ಸರ್?
ಸರ್. ನಮ್ಮದು ಅಡಿಕೆ ಅಂದರೆ ತುಂಬ ಅಡಿಕೆ ಹಾಕಿ 4 ವರ್ಷ ಆಗಿತ್ತು, ಫಲನೇ ಇರಲಿಲ್ಲ.
ಹಾಂ
ಮತ್ತು ಇಡ್ಮುಂಡಿ ರೋಗ ತುಂಬ ಇತ್ತು ತೋಟದಲ್ಲಿ.
ಸರ್, ಅದ್ರನ್ನ ಆಮೇಲೆ ಕೇಳ್ತೀನಿ.
ಹೇಳಿ ಸರ್.
ಇದು ನಿಮ್ಮ ಅಡಿಕೆ ಗಿಡದ್ದು ಒಂದು ಸ್ವಲ್ಪ ಇದು ಹೇಳ್ತೀರಾ ಸರ್, ಇದೇನಾಗಿತ್ತು ಅಂತ ಅಂದ್ಬಿಟ್ಟು?
ಸರ್ ಇದೆಲ್ಲ ಸಂಪೂರ್ಣ ಸುಳ್ಗೂಡಾಗಿತ್ತು, ಇದ್ರಲ್ಲಿ ಏನೂ ಇಲ್ಲ, ಎಲ್ಲ
ಸುಳಿಗೆ ಬುಡಿ ಹೋಗಿ ಮತ್ತೆ ಸುಳಿನೂ ಕೂಡ ಇರಲಿಲ್ಲ.
ಸುಳಿನೂ ಸುಧಾ ಇರಲಿಲ್ಲ, ಕಿತ್ತಾಕ್ಬಿಟ್ಟು ಇನ್ನೊಂದು ಹಾಕೋಕೆ ಪ್ರಯತ್ನ ಪಟ್ಬಿಟ್ಟಿದ್ದು.
ಹಾಂ
ಆಗ ನೀವು ಬಂದು ಇಲ್ಲ ಇದು ಬೆಳೀತೆ, ಇದು ನೀವು ಗಿಡ ಮಳೆ ಬಂದೇ ಬರ್ತದೆ, ಇದು ಸುಳಿ ಬಂದೇ ಬರ್ತದ, ಇದನ್ನ ಕೀಳಕ್ ಹೋಗ್ಬೇಡಿ, ಚಾಲೆಂಜ್ ತಗೊಂಡು ಮಾಡಲೇ ಬಿಡು ಅಂತಂತ ನೀವು ಬರೀ ಹೇಳಿದ್ರಿ.
ಹಾಂ
ಬರೀ ಇದು ಹೆಂಗಪ್ಪ ಹೇಳ್ತಾರೆ ಇವ್ರು ಅಂದ್ಬಿಟ್ಟು ನಮಗೆ ದೋಚ್ಗಾಯ್ತು.
ಹಾಂ.
ಆಗ ಒಂದು 3 ವರ್ಷ ಇದ್ದು ಇರಲೇ 3 ಲೀಟ್ರ್ ಕೊಟ್ಟೆ ಬಿಡು ಅಂದ್ಬಿಟ್ಟು ನೀವು.
ಎಷ್ಟನೇ ತಾರೀಕು ಬಂದಿದ್ದು ಸರ್?
ಸರ್ ಇದು ಕರೆಕ್ಟಾಗಿ 5 ತಿಂಗಳಾಯ್ತು ಇಲ್ಲಿಗೆ ಬಂದು.
ಅಲ್ಲ, ಬಂದು 5 ತಿಂಗಳಾಯಿತು, 4 ತಿಂಗಳಾಗಿದೆ.
ಔಷಧಿ ಕೊಟ್ಟು 4 ತಿಂಗಳಾಯ್ತು. 4 ಸರ್ ಇದಕ್ಕೆ 2 ಲೀಟ್ರ್, 1 ಲೀಟ್ರ್ ಜಾಸ್ತಿ ಕೊಡ್ತಾವೆ ನೀವು.
ಎಷ್ಟೆಷ್ಟು ಕೊಡ್ತಾ ಇದ್ದೀರಿ ಸರ್ ಈ ಗಿಡಕ್ಕೆ?
1 ಲೀಟ್ರ್ ಜಾಸ್ತಿ ಕೊಡೋಕೆ ಕೇಳಿದ್ರೆ 1 ಲೀಟ್ರ್ ಜಾಸ್ತಿ ಕೊಡ್ತಾವೆ, 1 ಲೀಟ್ರ್ ಡಬಲ್ ಕೊಡ್ತೀನಿ ಅಷ್ಟೇ, ಪ್ರತಿ ತಿಂಗಳು ಕೊಟ್ಟಿನಿ
1 ಲೀಟ್ರ್ ಮಾತ್ರ ಡಬಲ್ ಕೊಟ್ಟಿದ್ದೀರಿ, ಆದರೆ ಪ್ರತಿ ತಿಂಗಳು ಕೂಡ ಕೊಟ್ಟಿದ್ದೀರಿ. ಆಮೇಲೆ ಮೊದಲಿಗೆ ಗಿಡ ಹೆಂಗಿತ್ತು ಸರ್ ಮೊದಲಿಗೆ ನಿಮ್ಮದು?
ಸರ್. ಮೊದಲಿಗೆ ಗಿಡ ಎಲ್ಲ ಒಂಥರ ಸುಳಿ ಇದು ರೋಗ, ಇಡ್ಮುಂಡಿ ರೋಗ ತುಂಬ ಇತ್ತು ಇದರಲ್ಲಿ,
ಇಡ್ಮುಂಡ್ಗಿ ರೋಗ, ಎಲೆ ಚುಕ್ಕಿ ರೋಗನೂ ಕೂಡ ಇತ್ತು.
ತುಂಬ ಇತ್ತು, ತುಂಬ ಇತ್ತು ಇಡ್ಮುಂಡಿ ರೋಗ.
ಮತ್ತೆ ಗೊನೆಗಳು ನಿಲ್ತಿದ್ವಾ?
ಗೊನೆ ಮಾತ್ರ ಅರಳು ಒಂದು ಕತ್ತಿತ್ತಿಲ್ಲ.
ಹಾಂ
ಹಂಗಾಗಿ ಎಲ್ಲ 90 10 ಭಾಗನೂ ಅರಳು ಅರಳು ಇದಿರ್ಲಿಲ್ಲ ಅರಳು.
ಹಾಂ.
ಇದು 80 ಭಾಗ ನಮ್ಮ ತೋಟ ಅರಳು ಕಚ್ಚಿದೆ. ಹಾಂ
ಅಲ್ಲಲ್ಲ, ಅರಳು ಕಚ್ಚಿರೋದು ಮೊದಲಿಗೆ ಎಷ್ಟು ಭಾಗ ಇತ್ತು?
ಸರ್, 10 ಭಾಗ ಇತ್ತು,
ಈಗೆಲ್ಲ ಒಂಬಳೆಗಳು ಈಗ ನೋಡಿ.
80 ಭಾಗ ಇದೆ ಸರ್.
ಇದು ಯಾವ ತಿಂಗಳು ಸರ್ ಈಗ?
ಇದು ಇದು ಇಲ್ಲಿಗ 4-5ನೇ ತಿಂಗಳು ಈಗ ಸ್ಟಾರ್ಟಿಂಗ್.
ಅಲ್ಲಲ್ಲ, ನಿಮಗೆ 5 ತಿಂಗಳು ನಾನು ಬಂದು ನೀವು ಕೊಟ್ಟು ನಾಲ್ಕು ಬಾರಿ ಕೊಟ್ಟಿದ್ದೀರಿ, 4 ಬಾರಿ ಕೊಟ್ಟಿದ್ದೀರಿ.
ಹಾಂ, 4 ಬಾರಿ ಕೊಟ್ಟಿದ್ದೀನಿ
ಅಲ್ಲಿಗೆ ನಿಮಗೆ ಜೂನು ಜುಲೈ 24ರಲ್ಲಿ ಬಂದಿದ್ದು, ನೀವು 15 ದಿನ 20 ದಿನ ಬಿಟ್ಕೊಂಡು ಕೊಟ್ಟಿದ್ದೀರಿ ಔಷಧಿನ ಅಲ್ವಾ?
ಹೌದು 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 ಸರ್.
ಈ ಗಿಡ ನೋಡ್ಬೋದು ವೀಕ್ಷಕರೇ. ಯಾಕೆಂತಂದ್ರೆ ನಾವು ಚಾಲೆಂಜ್ ಮಾಡ್ತಾ ಇರ್ತೀವಿ ಪ್ರತಿ ಬಾರಿನೂ, ಚಾಲೆಂಜ್ ಚಾಲೆಂಜ್ ಚಾಲೆಂಜೆ. ಯಾಕೆಂತಂದ್ರೆ ಗಿಡ ಬರೀ ಹಸ್ರಾಗಿರ್ಲಿ, ಒಳಗಡೆಯಿಂದ ಬರುತ್ತೆ, ಹುಳ ಮೇಯ್ತಾ ಇರುತ್ತೆ, ನಮ್ದು ಕೊಟ್ಟಾಗ ಡೆವಲಪ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತಾ. ಮತ್ತೆ ನಿಮ್ಮದು ಇದೆಲ್ಲ ಹೇಗಿದೆ ಸರ್?
ಸರ್ ಈಗ ಅಡ್ಕ ತೋಟ ನೋಡಕ್ಕೆ ಒಂದು ಖುಷಿ ಆಯ್ತದ ಈಗ.
ಹಾಂ, ಮೊದ್ಲಿಗೆ ಹೇಗಿತ್ತು?
ಹಾಂ,
ಎಲ್ಲ ಕೆಂಚೊಡಿತಿತ್ತಾ?
ಎಲ್ಲ ಕೆಂಚು ಬಂದಿತ್ತು. ಮತ್ತೆ ಈ ಗಿಡ ಒಂದು ಇಲ್ಲಿ ಇದಿರ್ಲಿಲ್ಲ, ಈ ಗಿಡ ಮೋಪ್ ಏನು ಬಂದಿದೆ ಈಗೀಗ, ಆ ಮೋಪ್ ಇರ್ಲಿಲ್ಲ.
ಹಾಂ ಹಾಂ
ಈಗ ಎಲ್ಲ 90% ಒಂಬಳೆ ಎಲ್ಲ ಗರ್ಭ ಕಚ್ಚಿದೆ.
ಹಾಂ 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 ಒಂಬಳೆ ಎಲ್ಲ ಜೋರಾಗಿ ಬರ್ತಾ ಇದೆ ಅಂತ.
ಹೌದು, ಒಂಬಳೆ ಚೆನ್ನಾಗಿ ಬರ್ತಿದೆ.
ಹಾಂ, ನಿಮಗೆ ಖುಷಿ ಆಗ್ತಾ ಇದೆಯಾ?
ಹಾಂ, ಖುಷಿ ಸರ್, ಖುಷಿ ಖುಷಿ. ಮಾಡ್ಬೋದು ಸರ್, ಮಾಡ್ಬೋದು.
ಹಾಂ ಹಾಂ. ನಾನು ಕೆಲವು ವೀಕ್ಷಕರಿಗೆ ಏನಪ್ಪ ಅಂತಂದರೆ ಅವ್ರು ಹೇಳ್ತಾರೆ, ನಾನು ಪ್ರತಿ ಸಾರಿನೂ ತಿಂಗ್ಳಿಗೆ ಕೊಡಬೇಕಲ್ಲ ಅಂತ ಅಂದ್ಬಿಟ್ಟು ನೀವು ತಿಂಗಳಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ರಿ, 1 ಲೀಟ್ರ್ ಹಾಕಿ ಅಂತ ಹೇಳ್ತಾ ಇದ್ದೀವಿ ನಿಮಗೆ.
ಹಂಗಾಗಿ ಹೌದು ಸರ್,
ಯಾರು ತಿಂಗ್ಳಿಗೆ ಕೊಡೋಕ್ಕಾಗ್ಲಿಲ್ವೋ 2 ಲೀಟ್ರ್ ಹಾಕಿದ್ರು ಕೂಡ ರಿಸಲ್ಟ್ ಬಂದೇ ಬರುತ್ತೆ. ಅವರು ಒಂದು ಸಾರಿ 2 ಸಾರಿ 3 ಸಾರಿ ಹಾಕ್ಬಿಟ್ರು ರಿಸಲ್ಟ್ ಬರುತ್ತೆ. ಆದರೆ ನಾವು ಹೇಳ್ದಂಗೆ ಮಾಡಿದಾಗ ಅವರೇಜ್ ಒಂದು ಗಿಡದಲ್ಲಿ 20 kg ಬತ್ತು ಅಂದರೆ ನೀವು ಖರ್ಚು ಮಾಡೋದು ಏನು ಇದಕ್ಕೆ? ಇವತ್ತೆಲ್ಲ ವರ್ಷಕ್ಕೆ ನೀವು 30 ರೂಪಾಯಿ ಖರ್ಚು ಮಾಡ್ತೀರ ಅಷ್ಟೇ ಅಲ್ವಾ?
ಹೌದು ಸರ್, ಹೌದು ಹೌದು
30 ರೂಪಾಯಿ ಖರ್ಚು ಮಾಡಿದ್ರೆ ನಿಮಗೆ 1,000 ರೂಪಾಯಿ ಒಂದು ಅಡಿಕೆ ಗಿಡದಲ್ಲೇ ಬರುತ್ತೆ. ಮತ್ತು ತೆಂಗಲ್ಲೂ ಅಷ್ಟೇ. ಈಗ ತೆಂಗುಗೂ ಕೂಡ ನೀವು ಇನ್ನೂ ಕೊಟ್ಟಿಲ್ಲ,
ಸರ್. ಇಲ್ಲ, ನೆಕ್ಸ್ಟ್ ಇದು ಶುರು ಮಾಡ್ತೀನಿ ಈಗ ತೆಂಗು.
ಯಾಕೆಂದರೆ ಏನು ಇರಲಿಲ್ಲ ಅಂತ ಹೇಳ್ತಿದ್ರೆ, ಇದು ಕೊಡೋಕೆ ಶುರು ಮಾಡಿದ್ಮೇಲೆ ಚೆನ್ನಾಯಿತು ಅಂತಲೂ ಕೂಡ ಹೇಳ್ತಾ ಇದ್ರಿ.
ಸರ್ ತೆಂಗುಗ ಅಂತ ಕೊಟ್ಟಿಲ್ಲ, ಅಡಿಕೆ ಕೊಟ್ಟಿದ್ದು. ತೆಂಗುನು ಸುಧಾ ಇಲ್ಲ ಕಂಡು ತೆಂಗು ಸುಧಾ ಅರಳುವುದಿಲ್ಲ. ಕಾಯಿ ಸೈನಿಂಗ್ ಚೆನ್ನಾಗಿದೆ, ಎಳ್ನೀರು ಸೈನ್ ಚೆನ್ನಾಗಿದೆ.
ಎಳ್ನೀರು ಸೈನಿಂಗ್ ಚೆನ್ನಾಗಿದೆ. ಆದರೆ ನಾವು ಹೇಳೋದೇನಪ್ಪ ಅಂತಂದರೆ ಇಲ್ಲೂ ಬರಲ್ಲ ಅಲ್ಲೂ ಬರಲ್ಲ, ಅರ್ಧಂಬರ್ಧ ಬರ್ತಾ ಇದೆ.
ಹಂಗಾಗಿ ಎಷ್ಟು ಈಗ ಅದನ್ನು ಪಾಲಿಸ್ತೀನಿ, ಅದನ್ನು ಅದಕ್ಕೂ ಕೊಡ್ತಿದ್ವಿ.
ಮತ್ತೆ ಇನ್ನೊಂದು ಏನೋ ಹೇಳ್ತಿದ್ರಿ ನೀವು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೆಮಿಕಲ್ನ ನಾವು
ಕೆಮಿಕಲ್ ಉಪಯೋಗ ಸರ್. ಎಷ್ಟು ಏನು 1 ಎಕರೆ ಕೊಡ್ತೀವಿ, ಎಷ್ಟು ನಮ್ದು 5 ಎಕರೆ ತೋಟ, 5 ಎಕರೆ ತೋಟಕ್ಕೂ ಕೊಡ್ಬೇಕು ಅನ್ಕೊಂಡ್ಬಿಟ್ಟಿದ್ದೀನಿ.
ಈಗ ಆ ರೀತಿ ಭಾವನೆ ಬಂದಿದೆ ಈಗ ನಿಮಗೆ.
ಹೌದು ಸರ್, ಹೌದು ಹೌದು
ಕೆಮಿಕಲ್ಗಿಂತ ದುಡ್ಡು ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ಸರ್?
ಸರ್. ಕೆಮಿಕಲ್ಗಿಂತ ತುಂಬ ಪರ್ಸೆಂಟ್ ನಮ್ಮ ಗೋಡನಲ್ಲಿ ಬರೋ ಗೊಬ್ಬರನೇ ಇತ್ತು, ಈ ಗೊಬ್ಬರ ಇಲ್ಲ, ಒಂದೇ ಫಸ್ಟ್ ಅರ್ಥ ಅಷ್ಟೇ. ಹಾಂ
ಮತ್ತೆ ಒಂಬಳೆಗಳೆಲ್ಲ ಎಲ್ಲೆಲ್ಲಿ ಕಡಿತಾ ಇದೆ ತೋರ್ಬೋದಾ?
ಸರ್, ಎಲ್ಲ ಗಿಡದಲ್ಲೂ ಗರ್ಭ, ಎಲ್ಲ ಗಿಡದಲ್ಲೂ ಗರ್ಭ, ಎಲ್ಲ ಗಿಡದಲ್ಲೂ
ಎಲ್ಲ ಗಿಡದಲ್ಲೂ ಹೊಟ್ಟೆ ಬರ್ತಾ ಇದೆ, ಗರ್ಭ ಕಟ್ತಾ ಇದೆ.
ಎಲ್ಲ ಗಿಡದಲ್ಲೂ ಗರ್ಭ ಕತ್ತಿದೆ.
ನಿಮಗೆ ಖುಷಿ ಆಗ್ತಾ ಇದೆ ಒಟ್ಟಿನಲ್ಲಿ.
ಖುಷಿ ಖುಷಿ ಖುಷಿ.
ಹಾಂ,
ಹೌದು ಸರ್, ಖುಷಿ.
ಏಕೆಂತಂದರೆ ಈ ತಿಂಗಳು ಮುಂದಿನ ತಿಂಗಳು ಕಳೆದ್ಮೇಲೆ ನಿಮ್ದು ಇನ್ನೊಂದು ವಿಡಿಯೋ ಮಾಡ್ತೀನಿ ಸರ್.
ಹಾಂ
ಏಕೆಂದರೆ ಬರೋಣ ಮುಂದೆ. ಏಕೆಂತ ಈಗ ಸದ್ಯಕ್ಕೆ ಎಲ್ಲ ಕುಯ್ಕ ಒಂದು ಕೂದಿರೋದು, ಈಗ ಕೂದಿರೋದು ಇನ್ನು ಮುಂದೆ ಬರಬೇಕಾಗಿರುವಂಥವು.
ಹೌದು ಸರ್, ಕೂತಿರುತ್ತೆ ಈಗ ಮೊನ್ನೆ ಕಟಿಂಗ್ ಆಯ್ತು. ಹೌದು,
ಈಗ ಆಲ್ರೆಡಿ ಈ ಡಿಸೆಂಬರ್ ತಿಂಗಳಲ್ಲೇ ನಿಮಗೆ ಒಂಬಳೆ ಕಡಿತಾ ಇದೆ.
ಒಮ್ಮೆ ಕಡಿತದೆ. ಹಾಂ
ಆದರೆ ಎಲ್ಲ ಚೊಟ್ರು ಬಂದ್ಬಿಟ್ಟಿತ್ತಲ್ವ ನಿಮ್ಮ ಒಂಬಳೆ ಕಡ್ದವೆಲ್ಲ.
ಎಲ್ಲ ಸಂಪೂರ್ಣ ಚೊಟ್ಟ ಬಂದ್ಬಿಟ್ಟಿದೆ.
ನೋಡ್ಬೋದು ವೀಕ್ಷಕರೇ, ಹಳೇದು ಇನ್ನೂ ಇದೆ. ಯಾಕೆಂದರೆ ಇವರು ಅದಕ್ಕೋಸ್ಕರನೇ ನಮ್ಮನ್ನ ಕರೆದು ಇದು ಮಾಡಿದ್ದು.
ಈ ಒಂಬಳೆ ಬಂದಿತ್ತು ಇಷ್ಟು ಚೊಚ್ಚಟ್ರ ಚೊಚ್ಚಟ್ರ ಒಂಬಳೆ ಬಂದಿತ್ತು.
ಇದು ಚೊಟ್ರ ಬಂದಿದೆ. ಇನ್ನು ಮುಂದಿನ ಒಂಬಳೆ ನಿಮಗೆ ಅಲ್ಲೇ ಗೊತ್ತಾಗ್ತಾ ಇದೆ ಈಗ ಆಲ್ರೆಡಿ ಹೊಟ್ಟೆ ದಪ್ಪ ಆಗ್ತಾ ಇದೆ ಅಲ್ವೇ?
ಹೌದು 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 ಹೌದು.
ಇವೆಲ್ಲ ನೋಡಿ ಎಲ್ಲ ಜಳ್ಳಾಗಿತ್ತು.
ತೆಂಗಿನ ಸರ್ ತೆಂಗು ತೆಂಗು ತೆಂಗು.
ಯಾವ್ದು ಹೇಳಿ?
ಇಲ್ಲಿ ಆ ತೆಂಗು ತೆಂಗು ತೆಂಗು.
ಹಾಂ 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 ಹಾಂ.
ಎಷ್ಟು ಚೆನ್ನಾಗಿದೆ ಸೈನಿಂಗ್ ಅದು. ಒಂದು ಹಳ್ಳು ಉದ್ರಿಲ್ಲ ನೋಡಿ ಅದರಲ್ಲಿ.
ಎಳ್ನೀರು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ ಅವ್ರು ಖುಷಿಯಾಗಿ ಇನ್ನು ಮುಂದೆ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಧಾರಾಳವಾಗಿ ಮಾಡ್ಬೋದು ಸರ್.
ಹಾಂ,
ಕಮ್ಮಿ ಖರ್ಚಲ್ಲಿ ಬೆಳೆ ತೆಗಿಬೋದು ಅಡಿಕೆ ತೆಂಗು
ಆಗ್ಬೋದು ಅಂತ ಹೇಳ್ತೀರಾ?
ಕೊಡ್ಬೋದು ಸರ್.
ನೋಡಿ, ಈಗ ಇಲ್ಲಿ ನಿಮಗೆ ಸ್ವಲ್ಪ ಬಂದಿದೆ ಈ ಸರಿ.
ಹೌದು ಸರ್.
ಇದರಲ್ಲಿ ಬರೀ 2 ಕಾಯಿ 3 ಕಾಯಿ ನಿಲ್ತಿದ್ದು, ಮುಂದೆ ಅದು ನೋಡ್ಬೋದು.
ಗಿಡ ಗಾತ್ರ ನೋಡಿ ಸರ್, ಮುಂದ್ಗಡೆ ಗರ್ಭ ಚೆನ್ನಾಗಿದೆ.
ಮುಂದ್ಗಡೆ ಹೊಟ್ಟೆ ಮಾತ್ರ ದಪ್ಪ ಆಗ್ತಾ ಇದೆ, ಗರ್ಭ ಚೆನ್ನಾಗ್ತಾ ಇದೆ ಅಂತ ನಿಮಗೆ ಖುಷಿ ಆಗ್ತಾ ಇರೋದು.
ತುಂಬ ಖುಷಿ ಇದೆ, ತುಂಬ ಖುಷಿ ಇದೆ
ಹಾಂ, ಬೇರೆಯವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್. ಮಾಡ್ಬೋದು ಸರ್, ಪ್ರತಿಯೊಬ್ಬ ರೈತರು ಇದನ್ನು ಫಸ್ಟ್ ಅರ್ಥ ಉಪಯೋಗಿಸ್ಬೋದು ಸರ್. ಚಾಲೆಂಜ್ ಆಗಿ ತಗೊಂಡು.
ಹಾಂ, ಅಲ್ಲ, ನಾನು ಹೇಳೋದೇನಪ್ಪ ಅಂದರೆ, ನಾನು ಪ್ರತಿ ಸಾರಿನೂ ಹೇಳ್ತೀನಿ, ನಾನು ಚಾಲೆಂಜೇ ಮಾಡ್ತೀನಿ. ಯಾಕೆಂತಂದರೆ ಇದರಲ್ಲಿ ಮ್ಯಾಜಿಕ್ ಏನಿಲ್ಲ.
ಇಲ್ಲ ಸರ್.
ನೋಡಿ, ಇದು ಕೂಡ ಇಡ್ಮುಂಡಿಗೆ ರೋಗ ಬಂದಿದ್ದು ನಿಮಗೆ ಇಂಪ್ರೂವ್ ಆಗ್ತಾ ಇದೆ ಅಲ್ವಾ?
ಹೌದು ಸರ್, ಅವೆಲ್ಲ ನಿಂತೇ ಹೋಗಿದೆ ಗಿಡಗಳು
ಹಾಂ, ಈಗ ಎಲ್ಲ ನಿಂತೋಗಿದ್ದಂಥ ಗಿಡಗಳು ಇಂಪ್ರೂವ್ ಆಗಿದೆ. ಮತ್ತು ಇಡ್ಮುಂಡಿಗೆ ರೋಗ ಇರೋದೆಲ್ಲ ಕಂಪ್ಲೀಟ್ ಕಮ್ಮಿ ಆಗಿ ಜಾಸ್ತಿ ಆಗ್ತಾ ಇದೆ.
ಕಂಪ್ಲೀಟ್. ಹೌದು ಹೌದು,
ಚೆನ್ನಾಗಿ ಎಲ್ಲ ತೆಂಗು ಆಗ್ಬೋದು. ನಾನು ಹೇಳೋದೇನಪ್ಪ ಅಂದರೆ, ತೆಂಗಂದು 2 ಕಾಯಿನ ದುಡ್ಡು ಅಂತ ಹೇಳ್ತೀನಿ ಅಷ್ಟೇ.
ಹಾಂ ಹೌದು
ಪ್ರತಿ ತಿಂಗಳು 2 ಕಾಯಿನ ದುಡ್ಡು ಅದಕ್ಕೆ ಆಗ್ತು ಅಂತಂದರೆ ನಿಮ್ಗೆ ಅಲ್ಲೇ ಬರುತ್ತೆ.
ಹೌದು.
ಯಾವಾಗ 20 30 20 ಇರೋದು 40 ಆಗುತ್ತೆ, 5 10 ಇರೋದು 10 20 ಆಗುತ್ತೆ.
ಅದು ಗ್ಯಾರಂಟಿ ಮುಲಾಜಿಲ್ಲ ಆಗುತ್ತಾ?
ಹಾಂ, ಆಗುತ್ತೆ ಅಲ್ವಾ?
ಎಲ್ಲ ರೈತರು ಉಪಯೋಗಿಸೋ ಸರ್ ಫಸ್ಟ್ ಅರ್ತು.
ಹಾಂ,
ಒಂದು ಕೆಮಿಕಲ್ ಇಲ್ಲ, ಏನಿಲ್ಲ, ನಮ್ಗೆ ಏನಾರು ಆಯ್ತು ಅನ್ನಂಗಿಲ್ಲ, ಏನಿಲ್ಲ.
ಹೌದು. ಹಾಂ, ಔಷಧಿ ಹೊಡೆದ್ರು ಕೂಡ ಏನೂ ಆಗಲ್ಲ.
ಹೌದು,
ಈ ನಮ್ಮದು ಸ್ಪ್ರೇನು ಕೊಡ್ಬೋದು, ಡ್ರಂಚಿಂಗು ಕೊಡ್ಬೋದು.
ಏನಾಗಲ್ಲ. ತಿಂಗಳಿಗೊಮ್ಮೆ ಎಕ್ಸಸೈಸ್ ಮಾಡಿದಾಗ ಗಿಡಕ್ಕೆ ಒಂದೊಂದು ಲೀಟ್ರ್ ಉಯ್ಕೋಬೋದು
ಹಾಂ, ನಾನು ಹಂಗೂ ಒಂದೊಂದು ಬಾಳೆ ಇರೋದಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಕೊಡಿ ಅಂತ ಹೇಳಿದೆ. ನೀವು ಕೊಟ್ಟಿದ್ದೀರೋ ಬಿಟ್ಟಿದ್ದೀರೋ ಗೊತ್ತಿಲ್ಲ.
ಸರ್. ಇಲ್ಲ ನಮ್ಮ ಬಿಡಿ ಆಗುತ್ತಾ
ಕೊಟ್ಟರೆ ಮನೆಗೆ ತಿನ್ನೋಕೆ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತಾ, ಇದುವರೆಗೂ ಮಾಹಿತಿ ಕೊಟ್ಟದಕ್ಕೆ ತುಂಬ ಧನ್ಯವಾದ.
ಸರ್. ಫಸ್ಟ್ ಅರ್ಥ ಉಪಯೋಗಿಸೋ ಸರ್.
ನೀವು
ಎಲ್ಲ ರೈತರು ನನ್ನ ಕಡೆಯಿಂದ ತುಂಬ ಜನ ಕೇಳಿದ್ದೀನಿ ರೈತರಿಗೆ. ಈಗ ನಮ್ಮ ಮಂಡಲ್ ಕೊಡಿಸ್ತೀವಿ ಇವತ್ತು, ಹಂಗಾಗಿ ಮಾಡ್ಬೋದು, ಧೈರ್ಯವಾಗಿ ಮಾಡಿ.
ಆಯ್ತು ಆಯ್ತು, ಹೌದು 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 ಹೌದು. ಈಗ ನಿಮಗೆ ಮುತ್ತು ಅವ್ರು ಕೂಡ ಹೇಳಿ ಕಳಿಸಿದ್ದು ಹಂಗೆ ಮುತ್ತು ಅವ್ರು ಕೂಡ ಇನ್ನೊಬ್ರಿಗೆ ನಮ್ಮ ಸೋನಳ್ಳಿ ಮಹೇಶ್ ಅವ್ರಿಗೂ ಕೂಡ ಹೇಳಿ ಇದು ಮಾಡಿದ್ರು.
ಹೌದು, ಮುತ್ತೂರು ಕಡೆ ಹೇಳಿದ್ರು. ಹೌದು ಸರ್. ನೆಕ್ಸ್ಟ್ ಬರೋ ವಾರದಿಂದ ಪಪ್ಪಾಯಿಗೂ 2 ಎಕರೆ ಪಪ್ಪಾಯಿಗಿಂದ ಪಪ್ಪಾಯಿಗೂ ಉಪಯೋಗಿಸ್ತೀನಿ ಸರ್.
ಮಾಡಿ ಮಾಡಿ ಅದಕ್ಕೆ ಯಾವ್ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ನಾನು.
ಪಪ್ಪಾಯಿಗೂ ಉಪಯೋಗಿಸ್ತೀನಿ.
ಅದರಲ್ಲೂ ಬಾಳೆ ಬೆಳೆಯಿರು, ದಯವಿಟ್ಟು ವೀಕ್ಷಕರೇ, ದಯವಿಟ್ಟು ಈ ವಿಡಿಯೋ ಮುಖಾಂತರ ನಿಮ್ಮನ್ನು ಕೇಳ್ಕೊಳ್ಳೋದೇನಪ್ಪ ಅಂದರೆ, ದಯವಿಟ್ಟು ಬಾಳೆ ಬೆಳೆಯಿರು, ಬೆಳೆಯಕ್ಕಿಂತ 2 ತಿಂಗಳು ಮುಂಚಿತವಾಗಿ ನಮ್ಮ ಮಾಹಿತಿ ತಗೊಳ್ಳಿ. ಯಾಕೆ ಅಂತಂದರೆ ನೀವು ಬಾಳೆ ನೆಟ್ಬಿಟ್ಟು ಬರ್ತೀರಿ ನಮ್ಮ ಹತ್ರಕ್ಕೆ, ನೆಟ್ಬಿಟ್ಟು ಬರಬೇಡಿ. ಮೊದಲು ಭೂಮಿನ ಹದ ಮಾಡ್ಕೊಳ್ಳಿ, ಚಂಬೆ ಚೆಲ್ಲಿ. ನಾವು ಹೇಳ್ದಂಗೆ ಮಾಡಿದ್ರೆ ನಿಮ್ಗೆ ಅದ್ದೂರಿ ರಿಸಲ್ಟು, ಇನ್ನು ಬೇರೆ ಏನು ಕೊಡಬೇಕಾಗಿಲ್ಲ. ನಾನು ಇನ್ನು ಸುಮಾರು ವೀಡಿಯೋಗಳು, ಇವತ್ತು ಇನ್ನೂ ಒಂದು ವೀಡಿಯೋ ಬಾಳೆ ವಿಡಿಯೋ ಮಾಡಕ್ಕೆ ಹೋಗ್ಬೇಕು. 16 kg ಗಂಟೆ ಬಂದದೆ ಅಂತ ಹೇಳ್ತಾರೆ ತೂಕ, ಅದನ್ನು ನೋಡಿ ಮಾಡಿಸಿಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ ಹುಣಸೆಕಟ್ಟೆ ಇದರಲ್ಲಿ.
ಓ
ಆಯಿತು, ನಮಸ್ತೆ, thank you, thank you.
thank you sir, thank you.